ರಾಜ್ಯದ ದೀರ್ಘಾವಧಿ ಮುಖ್ಯಮಂತ್ರಿ ಎಂಬ ಖ್ಯಾತಿಗೆ ಸಿಎಂ ಸಿದ್ದರಾಮಯ್ಯ ಭಾಜನರಾದ ಹಿನ್ನೆಲೆ ಅಹಿಂದ ಸಂಘಟನೆ ಯುವಕರು, ಕಾಂಗ್ರೆಸ್ ಕಾರ್ಯಕರ್ತರು ಬುಧವಾರ ಪಟ್ಟಣದಲ್ಲಿ ಸಂಭ್ರಮಿಸಿ ಸಿಹಿ ಹಂಚಿ ಬಿರಿಯಾನಿ ವಿತರಣೆ ಮಾಡಿದರು. ಪಟ್ಟಣದ ಸುರಭಿ ವೃತ್ತದಿಂದ ಊಟಿ ವೃತ್ತ ಸೇರಿದಂತೆ ವಿವಿಧೆಡೆ ಫೋಟೋ ಕಟೌಟ್ಗಳು ರಾರಾಜಿಸಿದವು. ಯುವಕ ಮಿತ್ರರು, ಅಭಿಮಾನಿಗಳು ನೆಚ್ಚಿನ ನಾಯಕನಿಗೆ ಶುಭ ಕೋರಿ ಕಟೌಟ್ಗಳನ್ನು ಅಳವಡಿಸಿದರು. ರಾಜಕಾರಣದ ಜಟ್ಟಿ ಕಾಳಗದ ನೈಪುಣ್ಯತೆ ಪ್ರವೀಣರಾದ ಸಿದ್ದರಾಮಯ್ಯ ಅವರಿಗೆ ಪ್ರಿಯವಾದ ನಾಟಿ ಕೋಳಿ ಬಿರಿಯಾನಿ ವ್ಯವಸ್ಥೆ ಮಾಡುವ ಜೊತೆಗೆ ಅಭಿಮಾನ ತೋರಿದರು. ಈ ವೇಳೆ ಮಾತನಾಡಿದ ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಜಿಎಲ್ ರಾಜು, ಬಡ ಕುಟುಂಬದಿಂದ ಬಂದಂತಹ ಸಿದ್ದರಾಮಯ್ಯ ಅವರು ದೇವರಾಜು ಅರಸು ಅವರ ದಾಖಲೆ ಮುರಿದಿದ್ದಾರೆ. ಬಡವರ ಪಾಲಿನ ಭಾಗ್ಯಗಳ ಸರದಾರನಾಗಿ, ಅನ್ನರಾಮಯ್ಯನಾಗಿ ತುತ್ತು ನೀಡಿದ ಮೇರು ವ್ಯಕ್ತಿತ್ವ ನಾಯಕರಾಗಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಸಹ ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿಯಬೇಕು ಎಂದರು. ಮುಂಜಾನೆಯಿಂದಲೇ ಸಂಭ್ರಮಾಚರಣೆಗೆ ಸಿದ್ಧತೆ ನಡೆಸುವ ಜೊತೆಯಲ್ಲೇ 2000 ಮಂದಿಗೆ ಬಿರಿಯಾನಿ ವ್ಯವಸ್ಥೆ ಮಾಡಲಾಗಿತ್ತು. ಪಟ್ಟಣದ ಕನಕ ವೃತ್ತದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಿದ್ದರಾಮಯ್ಯ ಅವರ ಪರ ಜಯಘೋಷ ಮೊಳಗಿಸುವ ಮೂಲಕ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದರು.
ಪೇಟೆ ತಾಲೂಕಿನಲ್ಲಿ ಅದ್ದೂರಿಯಾಗಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ದೀರ್ಘಾವಧಿ ಕಾಲ ಆಳ್ವಿಕೆ ನಡೆಸಿದ ಸಿದ್ದರಾಮಯ್ಯನವರ ಒಂದು ಶುಭಾಶಯವನ್ನ ಅದ್ದೂರಿಯಾಗಿ ಯುವ ಪಡೆ ಮುಖಂಡರುಗಳು, ತಾಲೂಕಿನ ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಇಚ್ಛೆ ಆದಂತ ಊಟ, ರಾಗಿ ಮುದ್ದೆ, ನಾಟಿ ಕೋಳಿ ಸಣ್ಣ ಅಥವಾ ಅಭಿಮಾನಿಗೆ ಮಧ್ಯಾಹ್ನ ಏರ್ಪಡಿಸಿದ್ದಾರೆ. ಈ ಒಂದು ಖುಷಿಯಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ, ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ಹೌದು ಹುಲಿಯೋ, ಹೌದು ಹುಲಿಯೋ.
9 ದಿನ ಅವರು ಅಧಿಕಾರವನ್ನ ನಡೆಸಿದ್ರು. ಅದು ಮೇಲ್ಪಟ್ಟಿರುವವರು ಕೂಡ 7 ವರ್ಷದ ಮೇಲೆ 240 ದಿನ ಅವರು ಆಡಳಿತವನ್ನ ಕೊಟ್ಟಿದ್ದಾರೆ. ಅನೇಕ ಕಾರ್ಯಕ್ರಮಗಳನ್ನ ಬಡ ಜನರಿಗೆ ಕೊಟ್ಟು 5 ಗ್ಯಾರಂಟಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೀತಾ ಇರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ಇವತ್ತು ಬಡವರ ಆಶಾಕಿರಣ ಅಂತಂದ್ರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೇಲೆ ಬಡವರಿಗೆ ಎಷ್ಟೋ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅವರಿಗೆ ನೀಡಿದ್ದಾರೆ. ಇವತ್ತು ಅವರ ಒಂದು 7 ವರ್ಷದ 240 ದಿನದ ಪ್ರಯುಕ್ತ ಇವತ್ತು ಗುಂಡ್ಲುಪೇಟೆನಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ನಡೀತಾ ಇದೆ. ಅದರಂತೆ ಇವತ್ತು ಕೂಡ ಗುಂಡ್ಲುಪೇಟೆನಲ್ಲಿ ಒಂದು ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಅವರು ಪ್ರಯುಕ್ತ ಮಾಡಿದ್ದಾರೆ. ಅದು ಕೂಡ ಸಿದ್ದರಾಮಯ್ಯನವರಿಗೆ ನಾಟಿ ಕೋಳಿ ಅಂದ್ರೆ ಬಹಳ ಪ್ರೇಮ, ಇಷ್ಟ. ಹಂಗಾಗಿ ಇಲ್ಲೂ ಕೂಡ ಅವರ ಅಭಿಮಾನಿ ಬಳಗದವರು ನಮ್ಮ ಜನತೆಗೆ ನಾಟಿ ಕೋಳಿ ಕೊಡಬೇಕು ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಅವರ ಅಭಿಮಾನಿ ಬಳಗದವರು. ಅದನ್ನು ಕೂಡ ಇವತ್ತು ಸಿದ್ದರಾಮಯ್ಯನವರು ಅಂತಂದ್ರೆ ಒಬ್ಬ ಮಾಸ್ ಲೀಡರ್. ಇವತ್ತು ಯಾವುದೇ ತಾಲೂಕಿನಲ್ಲಿ ಹೋಗಿ ಸಿದ್ದರಾಮಯ್ಯನವರು ಬಹಿರಂಗ ಸಭೆಗೆ ಬರ್ತಾರೆ ಅಂತಂದ್ರೆ ಸುಮಾರು 5-10 ಸಾವಿರ ಜನ ಸೇರತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಯಾವುದೇ ಲೀಡರ್ ಆಗ್ಲಿ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
MENDU NEWS NETWORK, ಸತ್ಯದ ಕನ್ನಡಿ.